ಎಲ್ಲರಿಗೂ ನಮಸ್ಕಾರ. ಭಾವಧಾರೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವು ಹಿಂದಿನ ತರಗತಿಯಲ್ಲಿ Premchand ರವರ ಸಣ್ಣ ಕಥೆಗಳಲ್ಲಿ ಹೆಣದ ಬಟ್ಟೆ ಮತ್ತು ಈದಿಗದ ಕುರಿತಾಗಿ ತಿಳ್ಕೊಂಡಿದ್ವಿ. ಈ ಒಂದು ತರಗತಿಯಲ್ಲಿ ನಾವು ಮೂರನೇ ಕಥೆಯಾಗಿರ್ತಕ್ಕಂಥ ಚದುರಂಗದ ಆಟಗಾರರ ಕುರಿತಾಗಿ ತಿಳ್ಕೊಳ್ತಾ ಹೋಗೋಣ.
ವಾಜಿದ್ ಅಲಿ ಶಾಹನ ಕಾಲ ಅದು. ಲಖನೌ ಪಟ್ಟಣದಲ್ಲಿ ದೊಡ್ಡವರು, ಚಿಕ್ಕವರು, ಸಾಹುಕಾರರು, ಬಡವರು ಅನ್ನೋದೇ ಎಲ್ಲರೂ ಕೂಡ ವಿಲಾಸದಲ್ಲೇ ಮುಳುಗಿದ್ದಾರೆ. ಒಬ್ಬೊಬ್ಬರು ಸಂಗೀತ ಮತ್ತು ಕುಣಿತಗಳ ಕೂಟವನ್ನು ಏರ್ಪಡಿಸಿದ್ರೆ ಮತ್ತೊಬ್ಬರು ಅಫೀಮಿನ ಅಮಲಿನಲ್ಲಿ ಆನಂದವನ್ನ ಹೀರ್ತಾ ಇದ್ದಾರೆ. ಒಂದು ಕಡೆ ಬುರುಳಿ ಹಕ್ಕಿಗಳ ಪಂದ್ಯ ನಡೀತಾ ಇದೆ, ಇನ್ನೊಂದು ಕಡೆ ಕಾಳಗಕ್ಕೆಂದ ಗೌಜಲ್ ಹಕ್ಕಿಗಳ ಜೋಡಿಯನ್ನ ಕೂಡಿಸಲಾಗ್ತಾ ಇದೆ. ಒಂದು ಕಡೆ ಚದುರಂಗದ ಘೋರ ಸಂಗ್ರಾಮ ನಡೀತಾ ಇದೆ. ದೊರೆಯಿಂದ ದಾರಿದ್ರ್ಯವರೆಗೂ ಎಲ್ಲರೂ ಕೂಡ ನಾಲ್ಕು ಕಾಸು ಸಿಕ್ಕರೆ ರೊಟ್ಟಿಯನ್ನ ತಿನ್ನೋದು ಬಿಟ್ಟು ಅಫೀಮ್ ಅಂಗಡಿಗೆ ಹೋಗ್ತಾ ಇದ್ದಾರೆ. ಹೊರಗಿನ ಪ್ರಪಂಚದಲ್ಲಿ ಏನ್ ನಡೀತಾ ಇದೆ ಅನ್ನೋದನ್ನು ಕೂಡ ಅವರಿಗೆ ಗೊತ್ತಾಗದೆ ಆ ರೀತಿಯಾಗಿ ಇಡೀ ಲಖನೌ ಪಟ್ಟಣವು ವಿಲಾಸದಲ್ಲಿ ಮುಳುಗಿ ತೇಲ್ತಾ ಇದೆ.
ಹೀಗೆ ಇರ್ತಕ್ಕಂಥ ಒಂದು ಕಥೆಯಲ್ಲಿ ಬರ್ತಕ್ಕಂಥ ಪ್ರಮುಖ ಪಾತ್ರಗಳು ಮಿರ್ಜಾ ಸಜ್ಜಾದ್ ಹಾಲಿ ಮತ್ತು ಮೀರ್ ರೋಷನ್ ಹಾಲಿ. ನಾವು ಇವರನ್ನ ಮಿರ್ಜಾ ಸಾಹೇಬ್ ಮತ್ತು ಮೀರ್ ಸಾಹೇಬ್ ಅಂತ ಕರ್ಕೊಳ್ತಾ ಹೋಗೋಣ. ಇವರಿಗೆ ಪಿತ್ರಾರ್ಜಿತ ಆಸ್ತಿ ಬೇಕಾದಷ್ಟಿದೆ. ಇವರು ದುಡಿದು ತಿನ್ಬೇಕು ಅಂತಕ್ಕಂಥ ಪರಿಸ್ಥಿತಿ ಏನಿಲ್ಲ. ಈಗಿರ್ಬೇಕಾದ್ರೆ ಇಬ್ರುನು ಇರ್ತಕ್ಕಂಥ ಆಸ್ತಿಯನ್ನ ಖರ್ಚು ಮಾಡ್ಕೊಂಡು ಮಜಾ ಮಾಡ್ತಾ ಇದ್ದಾರೆ. ಇವರು ಯಾವುದೇ ಕೆಲ್ಸಕ್ಕೆ ಹೋಗೋದಿಲ್ಲ. ಇವರು ಒಂದೇ ಒಂದು ಕೆಲ್ಸ ಚದುರಂಗದ ಆಟವನ್ನ ಆಡ್ತಕ್ಕಂಥದ್ದು. ಬೆಳಗ್ಗೆ ನಾಷ್ಟಾವನ್ನ ಮುಗಿಸಿ ಅವರು ಒಂದು ದಿವಾಖಾನೆಗೆ ಬಂದು ಕೂತ್ಕೊಳ್ತಾರೆ. ಅಲ್ಲಿ ಬೆಳಗ್ಗೆ ಪ್ರಾರಂಭವಾದ್ರೆ ಒತ್ತು ಗೊತ್ತು ಇಲ್ಲದೆ ಸಂಜೆ ತನಕ ಅವರು ಚದುರಂಗದ ಆಟವನ್ನ ಆಡ್ತಾನೇ ಇರ್ತಾರೆ. ಮಿರ್ಜಾ ಸಾಹೇಬನಿಗೆ ಮೀರ್ ಸಾಹೇಬನಿಗೆ ಇಬ್ಬರಿಗೂ ಕೂಡ ಮದುವೆ ಆಗಿದ್ದು ತನ್ನದೇ ಆದಂತಹ ಕುಟುಂಬಗಳಿದಾವೆ. ಆದ್ರೆ ಇವರಿಬ್ಬರು ಕೂಡ ತಮ್ಮ ಕುಟುಂಬಗಳ ಕುರಿತಾಗಿ ಯೋಚನೆ ಅಂತಕ್ಕಂಥದ್ದೇ ಮಾಡೋದಿಲ್ಲ. ಇನ್ನು ಮಿರ್ಜಾ ಸಾಹೇಬನ ಹೆಂಡತಿಯಂತೂ ಊಟಕ್ಕೆ ಬನ್ನಿ ಅಂತ ಕರೆದಾಗ ಊಟಕ್ಕೆ ಬರ್ತಾ ಇದೀವಿ ರೆಡಿ ಮಾಡಿ ಅಂತ ಹೇಳಿ ಇಲ್ಲೇನೆ ಕೂತಿರ್ತಕ್ಕಂಥದ್ದು. ಅವಳಿಗೆ ಕರೆದು ಕರೆದು ಸಾಕಾಗಿ ಕೋಪ ಬಂದು ಆ ಊಟದ ತಟ್ಟೆಯನ್ನ ತಗೊಂಡ್ ಬಂದು ಅಲ್ಲೇ ಇಟ್ಟು ಹೊರಟೋಗ್ತಾರೆ. ಆದ್ರೆ ಇವ್ರಿಗೆ ಒಂದೊಂದ್ಸತಿ ಊಟನೂ ಬೇಡ, ನೀರು ಬೇಡ, ಏನೂ ಇಲ್ಲದೆ ಇರೋ ತರ ಬೆಳಗ್ಗೆಯಿಂದ ಸಂಜೆ ತನಕ ಚದುರಂಗದ ಆಟವನ್ನ ಆಡ್ತಾನೆ ಇರ್ತಾರೆ. ಮನೆಯ ಕೆಲಸ ಅವರಿಗೆ ಸಾಕ್ ಸಾಕಾಗೋಗುತ್ತೆ. ಇದನ್ನ ನೋಡಿ ಒಂದಿನ ಬಂದು ಮಿರ್ಜಾನ ಹೆಂಡತಿ ಆಗಿರ್ತಕ್ಕಂಥ ಬೇಗಂಗೆ ಹೇಳ್ತಾರೆ, ಅಮ್ಮ ನಾವು ನಿಮ್ಮ ಉಪ್ಪನ್ನ ತಿಂದಿದ್ದೀವಿ, ನಾವು ನಾವು ಒಂದು ವಿಷಯವನ್ನ ಹೇಳ್ಬೇಕಂತ ಅನ್ಕೋತಾ ಇದ್ದೀನಿ ತಾಯಿ. ಚದುರಂಗದ ಆಟ ಅಂತಂದ್ರೆ ಒಂಥರ ಜೂಜಿಗೆ ಸಂಬಂಧಪಟ್ಟಿದ ತರಾನೇ ಆಗಿದೆ. ಇವರು ಬೆಳಗ್ಗೆಯಿಂದ ಸಂಜೆ ತನಕ ಯಾವುದೇ ಪ್ರಪಂಚದ ಒಂದು ಅರಿವಿಲ್ಲದೆ ಅದ್ರಲ್ಲೇ ಮುಳುಗಿರ್ತಾರೆ. ಇದು ಕೊನೆಗೆ ಅವರ ಒಂದು ಕುತ್ತಿಗೆಗೆನೆ ಬರ್ತಕ್ಕಂಥ ಒಂದು ಪರಿಸ್ಥಿತಿ ಉಂಟಾಗ್ಬಿಡತ್ತೆ, ಸ್ವಲ್ಪ ತಿಳಿ ಹೇಳಿ ಅಂತ ಹೇಳಿದ್ರೆ ಅವ್ರು ಯಾರ ಮಾತನ್ನು ಕೇಳಲ್ಲ, ಇನ್ನು ನನ್ನ ಮಾತನ್ನ ಹೇಗ್ ಕೇಳ್ತಾರೆ ಅಂತ ಅವ್ರಿಗೆ ಸಮಾಧಾನವನ್ನ ಕೊಡ್ತಾ ಇರ್ತಕ್ಕಂಥದ್ದು. ಒಮ್ಮೆ ಬೇಗಂಳಿಗೆ ಅತಿಯಾದಂತಹ ತಲೆನೋವು ಶುರುವಾಗ್ಬಿಡತ್ತೆ. ಅದಕ್ಕೆ ಅವಳು ಆಳನ್ನ ಕಳಿಸ್ಕೊಡ್ತಾಳೆ, ಹೋಗಿ ಅವರನ್ನ ಕರ್ಕೊಂಡ್ ಬನ್ನಿ ಅಂತ ಹೇಳಿ. ಅವಳಿಗೆ ಔಷಧಿ ಬೇಕಾಗಿರುತ್ತೆ, ಅದನ್ನ ತರ್ಲಿಕ್ಕೆ ಅಂತ ಹೇಳಿ ಇವರನ್ನ ಕರ್ಕೊಂಡ್ ಬರ್ಲಿಕ್ಕೆ ಕಳಿಸ್ತಾಳೆ. ಆದ್ರೆ ಇವನು ಏನ್ ಹೇಳ್ತಾನೆ, ಮತ್ತೆ ಬರ್ತೀನಿ ತಡಿ, ಇಲ್ಲಾಂದ್ರೆ ನೀನೇ ಹೋಗು ಔಷಧಿ ತಗೊಂಡು ಕೊಟ್ಬಿಡು ಅಂತ ಕೆಲಸದ ಆಳಿಗೆ ಹೇಳ್ತಾಳೆ. ಅವನು ಹೋಗಿ ಅಮ್ಮ ಈ ರೀತಿ ಅವ್ರು ಹೇಳಿದ್ರು ಅಂತ ಹೇಳಿದಾಗ ಬೇಗಂಳಿಗೆ ಸಿಕ್ಕಾಪಟ್ಟೆ ಕೋಪ ಬರುತ್ತೆ. ಅಂದ್ರೆ ನನ್ನ ಆರೋಗ್ಯಕ್ಕಿಂತ ಹಾಳಾಗಿರೋ ಆಟ ಹೆಚ್ಚಾಯ್ತಾ, ನೀವೆಂತ ಪಾಪಿಗಳು ಅಂತ ಬೈಕೊಂತ ಅವಳು ಹೇಳ್ತಾಳೆ, ಈಗ ಬಂದಿಲ್ಲ ಅಂದ್ರೆ ನಾನೇ ಅಲ್ಲಿಗೆ ಹೋಗ್ಬೇಕಾಗತ್ತೆ ಔಷಧಿ ತರಕ್ಕೆ ಅಂತ ಹೇಳಿ. ಈಗ ಇಲ್ಲಿ ಮೀರ್ ಸಾಹೇಬ್ ಏನ್ ಮಾಡ್ತಾನೆ, ಮಿರ್ಜಾ ಸಾಹೇಬನ್ಗೆ ಹೇಳ್ತಾನೆ, ಯಾಕೆ ಈ ರೀತಿ ಮಾಡ್ತಿದ್ಯಾ, ಕುಟುಂಬ ಕೂಡ ತುಂಬಾನೇ ಮುಖ್ಯ ಅಲ್ವಾ, ತಲೆನೋವು ಅಂತಿದ್ದಾಳೆ, ನೀನ್ ಹೋಗಿ ತಗೊಬಂದ್ ಕೊಡ್ಬೋದಲ್ಲ ಔಷಧಿ ಅಂದ್ರೆ. ಅದಕ್ಕೆ ಮಿರ್ಜಾ ಸಾಹೇಬ್ ಹೇಳ್ತಾನೆ, ಅವಳು ಬರೀ ನಾಟಕ ಮಾಡೋದು, ನಾನು ಅವಳಿಗೆ ಆಟ ಆಡೋದು ಇಷ್ಟ ಇಲ್ಲ, ಅದಕ್ಕೋಸ್ಕರ ಅವಳು ಈ ತರ ನಾಟಕ ಮಾಡ್ತಿದ್ದಾಳೆ ಅಂತೆಲ್ಲ ಹೇಳ್ತಾನೆ. ಆಗ ಮೀರ್ ಸಾಹೇಬ್ ಹೇಳ್ತಾನೆ, ಆ ತರ ಎಲ್ಲ ಮಾಡಕ್ ಹೋಗ್ಬಾರ್ದು, ಹೆಂಗಿದ್ರು ಕುಟುಂಬದವರು ಕೂಡ ತುಂಬಾನೇ ಮುಖ್ಯ ಅಲ್ವಾ, ಏನೋ ಹೋಗಿ ಅವ್ರಿಗೆ ಔಷಧಿ ಕೊಡ್ಸ್ಬಿಟ್ಟು ಬಂದ್ಬಿಡು ಅಂತ ಹೇಳಿ ಅವನನ್ನ ಹೇಗೋ ಒಪ್ಸಿ ಅವನನ್ನ ಅಲ್ಲಿಂದ ಕಳಿಸ್ಕೊಡ್ತಾರೆ. ಮನೆಗೆ ಹೋದಂತಹ ಮಿರ್ಜಾ ಸಾಹೇಬನನ್ನ ಕಂಡಂತಹ ಬೇಗಂ ಸಿಟ್ಟಿನಿಂದ ಬೈಯಲಿಕ್ಕೆ ಶುರು ಮಾಡ್ತಾಳೆ. ಈ ತರ ನನ್ನ ಆರೋಗ್ಯಕ್ಕಿಂತ ಹೆಚ್ಚಾಯ್ತಾ ಅಂತ ಹಾಳ ಆಟ ಅಂತ ಎಲ್ಲ ಕೇಳಿದಾಗ ಅವನು ಹೇಳ್ತಾನೆ, ನಾನೇನ್ ಮಾಡ್ಲಿ, ಮೀರ್ ಸಾಹೇಬನಿಂದ ತಪ್ಪಿಸ್ಕೊಂಡ್ ಬರೋದಿಕ್ಕೆ ನನ್ಗೆ ತಡ ಆಗೋಯ್ತು, ಅವನು ಆಟ ಆಡ್ತಾನೆ ಆಡ್ಬೇಕು ಅಂತಾನೆ ಇದ್ದ, ನನ್ನನ್ನ ಬಿಟ್ಕೊಡ್ಲೇ ಇಲ್ಲ ಅಂತ ಹೇಳ್ತಾನೆ. ಆಗ ಅವಳಿಗೆ ಇನ್ನೂ ಸಿಟ್ಟು ಬರುತ್ತೆ ಮೀರ್ ಸಾಹೇಬನ್ ಮೇಲೆ. ಅದಕ್ಕೆ ಅಲ್ಲಿ ಆಳ್ಗೆ ಹೇಳ್ತಾಳೆ, ಫಸ್ಟ್ ನೀನು ಹೋಗಿ ಆ ದಿವಾಖಾನೆಗೆ ಹೋಗಿ ಅಲ್ಲಿರ್ತಕ್ಕಂಥ ಏನು ಚದುರಂಗದ ಒಂದು ಬೋರ್ಡ್ ಅದು ಮತ್ತೆ ಅದ್ರ ದಾಳಗಳನ್ನ ಎತ್ಕೊಂಡ್ ಬಂದ್ಬಿಡು ಅಂತ ಹೇಳಿ. ಇಲ್ಲಿ ಅವನು ಮೀರ್ ಮಿರ್ಜಾ ತಡಿಲಿಕ್ಕೆ ಶುರು ಮಾಡ್ತಾನೆ, ಹೋಗ್ಬೇಡ, ಆ ತರ ಎಲ್ಲ ಮಾಡ್ಬೇಡ, ನನ್ ಮಾನ ಮರ್ಯಾದೆ ಕಳಿಬೇಡ ನೀನು ಅಂತ. ಆಳಿಗೆ ಇವನು ಮಿರ್ಜಾ ಬೈತಾನೆ, ನೀನು ಹೋಗ್ಬೇಡ ಅಂತ ಹೇಳಿದಾಗ ಅವಳು ಸರಿ ಆಯ್ತಂತ ಹೋಗೋದನ್ನ ನಿಲ್ಲಿಸ್ಬಿಡ್ತಾಳೆ. ಈಗ ಸಿಟ್ಟು ಬಂದಂತಹ ಬೇಗಂ ಏನ್ ಮಾಡ್ತಾಳೆ, ಅವಳೇ ಬಂದಿದ್ದೆ ದಿವಾಖಾನೆಗೆ ಬರ್ತಾಳೆ. ಆಚೆಗಡೆ ನಿಂತಿರ್ತಾನೆ ಮೀರ್ ಸಾಹೇಬ. ಇವಳು ಒಳಗಡೆ ಬಂದಂತವಳೆ ಆ ಚೆಸ್ ಬೋರ್ಡನ್ನ ಮತ್ತೆ ದಾಳಗಳನ್ನ, ಕೆಲವೊಂದು ದಾಳಗಳನ್ನ ತೆಗೆದು ಮಂಚದ ಕೆಳಗಡೆ ಎಸಿತಾಳೆ, ಕೆಲವೊಂದು ದಾಳಗಳನ್ನ ತೆಗೆದು ಮನೆಯಿಂದ ಹೊರಗಡೆ ಬಾಗಿಲಲ್ಲಿ ಎಸೆದು ಬಿಡ್ತಾಳೆ. ಅದನ್ನ ನೋಡ್ದಂತ ಮೀರ್ ಸಾಹೇಬನ್ಗೆ ಗೊತ್ತಾಗತ್ತೆ, ಓ ಇಲ್ಲಿ ಏನೋ ನಡೀತಾ ಇದೆ, ಕೋಪ ಮಾಡ್ಕೊಂಡಿದ್ದಾಳೆ ಅಂತ ಹೇಳಿದ್ದೆ ಅವನು ಅವ್ರ ಮನೆ ಕಡೆ ಹೊರಟೋಗ್ಬಿಡ್ತಾನೆ. ಇದಾದ ನಂತರ ಮಿರ್ಜಾ ಸಾಹೇಬನ್ ಮನೆಗೆ ಬರ್ತಾಳೆ ಬೇಗಂ. ಬಂದಿದ್ದು, ಇನ್ನೂ ನೀನ್ ಹೋಗಿಲ್ವಾ ಔಷಧಿ ತಗೊಂಡ್ ಬರಕ್ಕೆ ಅಂತ. ಆಯ್ತು ತಗೊಂಡ್ ಬರ್ತೀನಿ ಅಂತ ಹೊರಟೋನೆ. ಅವನ ಔಷಧಿ ತಗೊಂಡ್ ಬರಕ್ಕೆ ಕೊನೆಗೂ ಹೋಗೋದಿಲ್ಲ. ಏನ್ ಮಾಡ್ತಾನೆ, ಮತ್ತೆ ಇಲ್ಲಿ ಮೀರ್ ಸಾಹೇಬನ್ ಮನೆಗೆ ಹೋಗಿ ಹೇಳ್ತಾನೆ, ಈ ತರ ಎಲ್ಲ ಆಯ್ತು, ನಿನ್ ಹೆಂಡತಿ ಬಂದಿದ್ಲು, ಈ ತರ ಎಲ್ಲ ಆಯ್ತು ಅಂತ ಹೇಳ. ಹೌದು, ಇನ್ಮೇಲೆ ಏನ್ ಮಾಡೋಣ, ನಾವು ನಮ್ಮನೇಲೆ ಆಟ ಆಡೋಣ, ನಮ್ಮನೆಗೆ ಬಂದ್ಬಿಡು ಅಂತ ಹೇಳ್ಬಿಟ್ಟು ದಿವಾಖಾನೆಗೆ ಬಿಟ್ಟು ಅವನ್ ಏನ್ ಮಾಡ್ತಾನೆ, ಆ ಮಿರ್ಜಾ ಸಾಹೇಬನ್ ಮನೆಗೆ ಬರಕ್ಕೆ ಹೇಳ್ತಾನೆ. ಇಲ್ಲಿ ಮೀರ್ ಸಾಹೇಬನ್ ಮನೆಯಲ್ಲಿ ಕೂಡ ಮೊದ್ಲು ಆಡ್ತಾ ಇರ್ತಾರೆ. ಆದ್ರೆ ಅವಳಿಗೆ ತುಂಬಾನೇ ಇಕ್ಕಟ್ ಆಗ್ಬಿಟ್ಟಿರುತ್ತೆ. ಅವಳ ಸ್ವತಂತ್ರಕ್ಕೆ, ಮೀರ್ ಸಾಹೇಬನ ಹೆಂಡತಿಯ ಸ್ವತಂತ್ರಕ್ಕೆ ಅಡ್ಡಿಯಾಗಿರ್ತಕ್ಕಂಥದ್ದು. ಆದ್ರಿಂದ ಅವರಿಬ್ರು ಬಂದು ದಿವಾಖಾನೆಗೆ ಇಲ್ಲಿ ಆಟ ಆಡ್ತಿರ್ತಾರೆ. ಈಗ ದಿವಾಖಾನೆಯಲ್ಲೂ ಆಡ್ತಕ್ಕಂಥದ್ದು ತಪ್ಪಿದ್ರಿಂದ ಮಿರ್ಜಾ ಸಾಹೇಬ್ ನನ್ ಮನೆಗೆ ಬಾ ಅಂತ ಕರೀತಾನೆ. ಇಲ್ಲಿ ಇವರಿಬ್ರದ್ದು ಕೂಡ ಮತ್ತೆ ಮನೆಯಲ್ಲಿ ಆಟ ಶುರುವಾಗತ್ತೆ. ಒಂದಿನ ಮನೆಯಲ್ಲಿ ಆಟ ಆಡ್ತಾ ಇರ್ಬೇಕಾದ್ರೆ ಊರಿನ ರಾಜ ಏನಿದಾನೆ ಅವರ ಸೈನಿಕರು ಒಬ್ರು ಮನೆ ಹತ್ರ ಬರ್ತಾರೆ. ಯಾಕೆ ಅಂತ ಕೇಳಿದಾಗ ಇವನ್ಗೇನೋ ಅನ್ಸುತ್ತೆ, ಏನೋ ಆಪತ್ತಿರ್ಬೇಕಂತ ಹೇಳಿ ಈ ಮಿರ್ಜಾ ಸಾಹೇಬ್ ಏನ್ ಮಾಡ್ತಾನೆ, ನಾನಿಲ್ಲ ಅಂತ ಹೇಳು ಅಂತ ಆಳಿಗೆ ಹೇಳ್ತಾನೆ. ಅವ್ನು ಇಲ್ಲ ಅಂತ ಹೇಳಿದಾಗ ನಾಳೆ ಬರ್ತೀನಿ ಅಂತ ಹೊರಟೋಗ್ತಾನೆ. ಈಗ ಇಲ್ಲಿ ಮೀರ್ ಸಾಹೇಬ್ ಮತ್ತೆ ಮಿರ್ಜಾ ಸಾಹೇಬರ ನಡುವೆ ಒಂದು ಮಾತುಕತೆ ನಡೆಯುತ್ತೆ. ಸೇನಾಧಿಕಾರಿ ಬಂದಿದ್ದ ನಮ್ಮನ್ನ ಈ ತರ ಕರ್ಕೊಂಡ್ ಹೋಗ್ಲಿಕ್ಕೆ ಏನಂತ ಹೇಳಿ ಇಬ್ರು ಕೂಡ ಇನ್ಮೇಲೆ ನಾವ್ ಇಲ್ಲಿ ಸೇರೋದ್ ಬೇಡ, ಹೆಂಗಿದ್ರು ಬಂದ್ ಕರ್ಕೊಂಡ್ ಹೋಗೇ ಹೋಗ್ತಾರೆ, ನಮ್ ಜೀವನ ಹೆಂಗೆ, ಈಗ ನಾವ್ ಯುದ್ಧಕ್ಕೆ ಹೋದ್ಬಿಟ್ರೆ ಬದುಕಿ ಬರ್ತೀವೋ ಇಲ್ವೋ, ನಾವ್ ಸತ್ತೋಗ್ಬೇಕಾಗತ್ತೆ, ಆದ್ರಿಂದ ನಾವು ಯುದ್ಧಕ್ಕೆ ಹೋಗೋದು ಬೇಡ ಅಂತ ಇಬ್ರು ಕೂಡ ನಿರ್ಧಾರ ಮಾಡ್ಕೊಂಡ್ ಮತ್ತೆ ನಾಳೆಯಿಂದ ಹೇಗೆ ಸೇರೋದ್ ನಾವಿಬ್ರು, ಚದುರಂಗ ಆಟ ಆಡದೆ ಹೇಗಿರೋದಂತ ಹೇಳಿ ಇಬ್ರು ಕೂಡ ಒಂದ್ ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಇಬ್ರು ಕೂಡ ಇನ್ಮೇಲೆ ಗೋಮತಿ ನದಿ ಇದೆ ಅಲ್ವಾ, ಅದ್ರ ನದಿಯ ದಂಡೆ ಮೇಲೆ ಪಾಳು ಬಿದ್ದಿರ್ತಕ್ಕಂಥ ಒಂದು ಮಸೀದಿ ಇದೆ ಅಲ್ವಾ, ಅಲ್ಲಿ ನಾವಿಬ್ರು ಸೇರೋಣ ಅಂತ ಹೇಳಿ ಇಬ್ರು ಕೂಡ ಮನೆಗೆ ಹೊರಟೋಗ್ತಾರೆ. ಮಾರನೇ ದಿನ ಇಬ್ರು ಎಲ್ಲರೂ ಎದ್ದೊಳೋದಕ್ಕಿಂತ ಮುಂಚೆನೆ, ಸೂರ್ಯ ಹುಟ್ಟೋದಕ್ಕಿಂತ ಮುಂಚೆನೆ ತಮ್ಗೆ ಏನೇನ್ ಬೇಕು ಎಲ್ಲದನ್ನೂ ಕೂಡ ತೆಕ್ಕೊಂಡು ಒಂದು ಜ ಜಮಖಾನ ಮತ್ತೆ ಆ ಚೆಸ್ ಬೋರ್ಡ್ ಮತ್ತೆ ಆ ದಾಳಗಳನ್ನ ತೆಕ್ಕೊಂಡು ಇಬ್ರು ಕೂಡ ಆ ಗೋಮತಿ ನದಿಯ ದ ದಡದಲ್ಲಿರ್ತಕ್ಕಂಥ ಪಾಳು ಬಿದ್ದ ಮಸೀದಿ ಒಳಗಡೆ ಹೋಗ್ತಾರೆ. ಹೋಗಿ ಯಾವ ರೀತಿ ಆಡ್ಲಿಕ್ಕೆ ಶುರು ಮಾಡ್ತಾರೆ ಅಂದ್ರೆ ಪ್ರಪಂಚದ ಅರಿವೇನೇ ಇಲ್ಲದೆ ಏನ್ ನಡೀತಾ ಇದೆ, ಏನು ಏನೇನಂದ್ರೆ ಏನು ಗೊತ್ತಿಲ್ಲ ಅವರಿಗೆ. ಎಷ್ಟು ಮಗ್ನರಾಗಿರ್ತಾರೆ ಅಂದ್ರೆ ಅಷ್ಟು ಅವ್ರೇನಾದ್ರೂ ದೈವ ಭಕ್ತಿಯಲ್ಲಿ ತೋರಿಸಿದ್ರೆ ಇಬ್ರು ಕೂಡ ಆ ದೊಡ್ಡ ದೈವ ಭಕ್ತರು ಆಗ್ಬಿಡ್ಬೋದಾಗಿತ್ತು ಅಂತ ಅವ್ರ ಹೆಂಡತಿ ಯಾವಾಗ್ಲೂ ಹೇಳ್ತಿರ್ತಾಳೆ. ಆ ರೀತಿ ಇಬ್ರು ಕೂಡ ಬೆಳಗ್ಗೆಯಿಂದ ಸಂಜೆ ತನಕವೂ ಚದುರಂಗದ ಆಟವನ್ನ ಆಡ್ತಾನೆ ಇರ್ತಾರೆ. ಹಸಿವಾದ್ರೆ ಮಾತ್ರ ಊಟಕ್ಕೆ ಹೋಗ್ತಾರೆ, ಇಲ್ಲ ಅಂದ್ರೆ ಒಂದೊಂದ್ಸತಿ ಊಟನೂ ಮಾಡಲ್ಲ. ಸ್ವಲ್ಪ ಅಫೀಮ್ ಆಗಿರ್ಬೋದು, ಗಾಂಜಾ ಅದನ್ನೆಲ್ಲಾನು ಕೂಡ ತಕ್ಕೊಂಡು ಅವರಿಬ್ರುನು ಅಲ್ಲೇ ಒಂದು ಎಲೆ ಅಡಿಕೆ ತಕೊಂಡ್ ಹೋಗಿರ್ತಾರೆ, ಅದನ್ನ ತಿನ್ಕೊಳ್ತಾ ಅದನ್ನೇ ಮಾ ಚದುರಂಗದ ಆಟವನ್ನೇ ಆಡ್ಕೊಳ್ತಾ ಇರ್ತಾರೆ. ಪ್ರತಿ ಸತಿ ಪ್ರತಿ ಸತಿ ಮಿರ್ಜಾ ಸಾಹೇಬು ಸೋಲ್ತಾ ಹೋಗ್ತಾನೆ, ಮೀರ್ ಸಾಹೇಬು ಗೆಲ್ತಾ ಹೋಗ್ತಾನೆ. ಈಗಾಗ್ಲೇ ನಾಲ್ಕರಿಂದ ಐದು ಆಟವನ್ನ ಇಲ್ಲಿ ಮಿರ್ಜಾ ಸಾಹೇಬ್ ಸೋತೋಗಿರ್ತಾನೆ. ಮೀ ಮೀರ್ ಸಾಹೇಬ್ನ ಗೆಲುವನ್ನ ನೋಡಿ ಇವನ್ಗೆ ತಡ್ಕೊಳಕ್ ಆಗ್ತಾ ಇರಲ್ಲ. ಮೀರ್ ಸಾಹೇಬು ಒಳಗೊಳಗೆ ಅವನ ಗೆಲುವನ್ನ ಸಂಭ್ರಮಿಸ್ತಾ ಮೇಲೆ ಅವನಿಗೆ ಸುಮ್ಮನೆ ಧೈರ್ಯವನ್ನ ತುಂಬ್ತಾ ಹೋಗ್ತಾನೆ. ಮಾರನೇ ದಿನ ಇವರಿಬ್ರು ಕೂಡ ಆಟವನ್ನ ಆಡ್ತಾ ಇರ್ಬೇಕಾದ್ರೆ ಅದೇ ಸೇನಾಧಿಕಾರಿ ಇರ್ತಾನಲ್ಲ, ಅವನ ಸೈನ್ಯ ಕೂಡ ಬರ್ತಾ ಇರತ್ತೆ. ಆದ್ರೆ ನೋಡಿ ಇವರಿಬ್ರು ಕೂಡ ಬಚ್ಚಿಟ್ಕೊಳ್ತಾರೆ. ಆದ್ರೆ ಸ್ವಲ್ಪ ಹೊತ್ತಿಗೆ ಏನಾಗುತ್ತೆ, ಪರಂಗಿಗಳ ಗುಂಪೊಂದು ಪಟ್ಟಣದೊಳಕ್ಕೆ ಪ್ರವೇಶ ಮಾಡತ್ತೆ. ಇವರ ರಾಜನಾಗಿರ್ತಕ್ಕಂಥ ವಾಜಿದ್ ಹಾಲಿ ಶಾಹನನ್ನ ಪರಂಗಿ ಸೈನ್ಯ ಇಟ್ಕೊಂಡು ಎತ್ಕೊಂಡು ಹೋಗತ್ತೆ. ಅಂದ್ರೆ ಅವನು ಶರಣ ಆಗ್ಬಿಟ್ಟಿರ್ತಾನೆ ಅಂತ ಅದನ್ನ ಇವನು ಮಿರ್ಜಾ ಸಾಹೇಬ್ ಯೋಚನೆ ಮಾಡ್ತಿರ್ತಾನೆ. ಆದ್ರೆ ಮೀರ್ ಸಾಹೇಬ್ ಏನ್ ಹೇಳ್ತಾನೆ, ನೀನು ಆ ನಾಟಕ ಮಾಡ್ಬೇಡ, ಫಸ್ಟ್ ಆಟದ ಕಡೆ ಗಮನ ಕೊಡು, ಸೋಲ್ತೀನಿ ಅಂತ ಭಯ ಆಗಿದ್ಯಾ ಅಂತ ಹೇಳಿ ಇಬ್ರು ಕೂಡ ಹಿಂಗೆ ಮಾತುಕತೆ ಫುಲ್ ಜಗಳ ಆಡಕ್ಕೆ ಶುರು ಮಾಡ್ತಾರೆ. ನಾನ್ ಹೆಚ್ಚು ನೀನ್ ಹೆಚ್ಚು ಅಂತ ಹೇಳಿ. ಇಲ್ಲಿ ಮಿರ್ಜಾ ಸಾಹೇಬ್ ಬೈತಾನೆ, ನಿನ್ನ ಕುಲ ಏನು ಅಂತ, ನಿನ್ನ ಕುಲಕಸುಬು ಏನು ಅಂತ ನನಗ್ ಗೊತ್ತಿಲ್ವಾ, ನಿಮ್ ಮನೇಲಿ ಯಾರಾದ್ರೂ ಆಟ ಆಡಿದೆ ಅಲ್ವಾ ನಿನಗ್ ಗೊತ್ತಿರಕ್ಕೆ. ಯಾಕಂದ್ರೆ ಇಲ್ಲಿ ಮಿರ್ಜಾ ಸಾಹೇಬು ಆ ದಾಳಗಳನ್ನ ಮುಟ್ಟು ಒಂದು ಸತಿ ಮುಟ್ಟಿದ್ರೆ ಮತ್ತೆ ಅದೇ ದಾಳವನ್ನ ನೀನ್ ನಡೆಸ್ಬೇಕು ಅಂತ ಹೇಳ್ತಾನೆ. ಆದ್ರೆ ಮೀರ್ ಸಾಹೇಬ್ ಏನ್ ಮಾಡ್ತಾನೆ, ಒಂದು ದಾಳವನ್ನ ಮುಟ್ಟಿರ್ತಾನೆ ಅಂತಂದ್ರೆ ಅದನ್ನ ನಡ್ಸಕ್ಕೆ ಅವ್ನು ತುಂಬಾ ಟೈಮ್ ತಗೋತಾನೆ. ಅದ್ರ ಮೇಲೆ ಕೈ ಹಿಂಗ್ ಇಟ್ಕೊಂಡೇ ಇರೋದು, ಅರ್ಧ ತಾಸು, ಐದ್ ನಿಮಿಷ, ಹತ್ ನಿಮಿಷ ತಗೊಳ್ಳೋದು ಅದನ್ನ ಒಂದ್ ದಾಳವನ್ನ ನಡ್ಸಕ್ಕೆ. ಆದ್ರೆ ಇಲ್ಲಿ ಇವನು ಮಿರ್ಜಾ ಸಾಹೇಬ್ ಹೇಳ್ತಾನೆ, ನೀವು ಒಂದು ದಾಳವನ್ನ ನಡೆಸ್ಲಿಕ್ಕೆ ನಿಮ್ಗೆ ಕೇವಲ ಐದು ನಿಮಿಷ ಮಾತ್ರ ಟೈಮ್ ಇರುತ್ತೆ. ನೀವು ಒಂದು ದಾಳದ ಮೇಲೆ ಕೈ ಇಟ್ಟಿದ್ದೀರಾ ಅಂತಂದ್ರೆ ಅದನ್ನ ಬೇಗ ಐದ್ ನಿಮಿಷದಲ್ಲಿ ನಡೆಸ್ಬೇಕು, ಮತ್ತೆ ಅದನ್ನ ಮುಟ್ಟದ ಮೇಲೆ ಅದೇ ದಾಳವನ್ನ ನಡೆಸ್ಬೇಕು, ಮತ್ತೆ ಬೇರೆ ದಾಳವನ್ನ ನೀವು ನಡೆಸಂಗಿಲ್ಲ. ಇವನು ನನ್ನ ಇಷ್ಟ, ನಾನು ಹೆಂಗಾದ್ರೂ ಮಾಡ್ತೀನಿ, ನಾನು ಕೈ ಎತ್ತಿದೀನ, ನಾನು ಯಾವಾಗ್ಲಾದ್ರೂ ನಡೆಸ್ತೀನಿ, ಅರ್ಧ ಗಂಟೆ ಆದ್ರೂ ತಗೋತೀನಿ, ನೀನೇನ್ ಹೇಳೋದು, ನೀನ್ ಕಾಯ್ಬೇಕು ಅಂತೆಲ್ಲ ಅವನಿಗೆ ಬೈತಾನೆ. ಆದ್ರೆ ಇವನು ನೀನು ಒಂದು ದಾಳವನ್ನ ನಡೆಸ್ಲಿಕ್ಕೆ ಅರ್ಧ ಗಂಟೆ ತಗೋತೀಯ, ಇದು ಯಾವ ನ್ಯಾಯ, ನಿನ್ಗೆ ಚದುರಂಗದ ಆಟನೇ ಆಡಕ್ಕೆ ಗೊತ್ತಿಲ್ಲ, ನಿಮ್ ಮನೆಯವರಿಗೆಲ್ಲ ಯಾರಾದ್ರೂ ಆಡಿದ್ರೆ ಅಲ್ವಾ ನಿನ್ಗೆ ಇದರ ನೀತಿ ನಿಯಮಗಳೆಲ್ಲ ಗೊತ್ತಾಗೋದು ಅಂತ ಬೈಲಿಕ್ಕೆ ಶುರು ಮಾಡ್ತಾರೆ. ಹಿಂಗೆ ಮಾತಿಗ್ ಮಾತು ಮಾತಿಗ್ ಮಾತು ಜಗಳ ದೊಡ್ಡದಾಗ್ಬಿಡುತ್ತೆ. ಇಬ್ರದ್ದು ಕೂಡ ಜಗಳ ದೊಡ್ಡದಾಗಿ ಕೊನೆಗೆ ಇಬ್ರುನು ಎರಡು ಕತ್ತಿಗಳನ್ನ ತೆಗಿತಾರೆ. ಅವ್ರ ಹತ್ರ ಕತ್ತಿಗಳಿರುತ್ತೆ, ಏನಾದ್ರು ಸೈನಿಕ್ ಹೋಗ್ಬೇಕಾಗಿರುತ್ತೆ ಅನ್ನೋದು ಇದು ಬಂದಿರತ್ತಲ್ಲ, ಆದ್ರಿಂದ ಏನಾದ್ರು ದಾಳಿ ಮಾಡ್ಬಿಡ್ತಾರೆ ಅಂತ ಅವ್ರು ಏನ್ ಮಾಡಿರ್ತಾರೆ, ಮುನ್ನೆಚ್ಚರಿಕೆಯಾಗಿ ಅವರು ಕತ್ತಿಗಳನ್ನ ತಕೊಂಡ್ ಬಂದಿರ್ತಾರೆ. ಇಬ್ರು ಕೂಡ ಎರಡು ಕತ್ತಿಗಳನ್ನ ತೆಗೆದಿದ್ದೆ ಆ ಮಾತುಕತೆ ಜೋರಾಗುತ್ತೆ. ಏನೋ ಚುಚ್ತೀಯಾ ಹಾಗೆ ಹೀಗೆ ಅಂತೆಲ್ಲ ಗಲಾಟೆ ಮಾಡಕ್ ಶುರು ಮಾಡ್ತಾರೆ. ಸಿಟ್ಟು ಬಂದು ಇಬ್ರು ಕೂಡ ಏನ್ ಮಾಡ್ತಾರೆ, ಒಬ್ರಿಗೊಬ್ರು ಚುಚ್ಕೊಂಡು ಆ ಸತ್ ಹೋಗ್ಬಿಡ್ತಾರೆ. ಇಲ್ಲಿ ಇವನು ಇವನಿಗೆ ಚುಚ್ತಾನೆ, ಇವನು ಇವನಿಗೆ ಚುಚ್ತಾನೆ. ಇಬ್ರು ಕೂಡ ಕೇವಲ ಒಂದು ಆಟಕ್ಕೋಸ್ಕರ ಇಬ್ರು ಇಬ್ರು ಜೀವ ಅವರ ಜೀವಗಳನ್ನೇ ಆ ತೆಗೆದುಕೊಳ್ತಕ್ಕಂಥ ಪರಿಸ್ಥಿತಿ ಇಲ್ಲಿ ಕೊನೆಗೆ ಒದಗಿ ಬರುತ್ತೆ. ಈಗಿರ್ತಕ್ಕಂಥ ಒಂದು ದುರಂತವಾಗಿರ್ತಕ್ಕಂಥ ಒಂದು ಸನ್ನಿವೇಶವನ್ನ ತೋರಿಸ್ತಾ ದುರಂತದ ಮೂಲಕ ಈ ಒಂದು ಕತೆ ಅನ್ನುವಂತಕ್ಕಂಥದ್ದು ಮುಗಿಯುತ್ತೆ. ಇವ್ರಿಗೆ ಎಲ್ಲ ಇದೆ, ಸುಂದರವಾದಂತಹ ಕುಟುಂಬ, ತಂದೆ ತಾಯಿ ಮಾಡಿಟ್ಟು ಹೋಗಿರ್ತಕ್ಕಂಥ ಬೇಜಾನ್ ಆಸ್ತಿ, ಇದೆಲ್ಲ ಇದ್ರೂ ಕೂಡ ತಲೆಯಲ್ಲಿ ಬುದ್ಧಿ ಇದೆ. ಚದುರಂಗದ ಆಟವನ್ನ ಆಡ್ಲಿಕ್ಕೆ ನಿಜವಾಗ್ಲೂ ಬುದ್ಧಿ ಬೇಕೇ ಆಗಿರುತ್ತೆ, ಚುರುಕಾಗಿರ್ತಕ್ಕಂಥ ಬುದ್ಧಿ ಬೇಕು. ಇದೆಲ್ಲ ಇದ್ದು ಕೂಡ ಕೊನೆಗೂ ಇವರು ತಮ್ಮ ಕೇವಲ ಒಂದು ಆಟಕ್ಕೋಸ್ಕರ ತಮ್ಮ ಜೀವಗಳನ್ನೇ ಕಳ್ಕೊಳ್ತಕ್ಕಂಥ, ಯೋಚನೆ ಮಾಡದೇ ಇರ್ತಕ್ಕಂಥ ಒಂದು ಪರಿಸ್ಥಿತಿಗೆ ಒದಗಿ ಬಂದು ಇಂಥ ದುರಂತಕ್ಕೆ ಇವರು ಒಳಗಾಗ್ತಾರೆ. ಇದಾಗಿತ್ತು ಈ ಒಂದು ಕಥೆಯ ಸಾರಾಂಶ. ಇವತ್ತಿಗೆ ಪಠ್ಯಕ್ರಮದಲ್ಲಿ ಅಳವಡಿಸಿರ್ತಕ್ಕಂಥ ಪ್ರೇಮ್ಚಂದ್ ಅವರ ಸಣ್ಣ ಕಥೆಗಳು ಇದು ಮುಕ್ತಾಯವಾಗಿದೆ. ಮುಂದೆ ಮತ್ತೊಂದು ಉಪಯುಕ್ತವಾದ ವಿಡಿಯೋ ಮೂಲಕ ಮತ್ತೆ ಸಿಗೋಣ. ಧನ್ಯವಾದಗಳು.